ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಇವಾಗ ನಾನು ಹೇಳುವಂಥ ವಿಚಾರನ ನೀವು ಕೇಳಿಸ್ಕೊಂಡ್ರೆ ನಿಜವಾಗ್ಲೂ ಈ ಥರ ಒಂದು ರೂಲ್ಸ್ ಇದೆಯಾ ಅಂತಲೇ ನಿಮಗೂ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇದು ನಾನು ಹೇಳ್ತಾ ಇರುವಂಥ ವಿಚಾರ ಅಲ್ಲ, ಡೆಲ್ಲಿಯ ಹೈಕೋರ್ಟಿಂದ ಬಂದಿರುವಂಥ ಒಂದು ವಿಷಯ ಆಗಿದೆ. ಅದರಲ್ಲೂ BPL ration card ಬಗ್ಗೆ ಈಗ ತೀರ್ಪು ಬಂದಿರುವಂಥದ್ದು ಕೆಲವೊಂದು ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೇ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ನಮಗೂ ಸಪೋರ್ಟ್ ಆಗುತ್ತೆ. ಹಾಗೆ ನಾನು ಹೇಳುವಂಥ ಇನ್ಫಾರ್ಮೇಷನು ನಿಮ್ಮೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಈಗ ನಿಮ್ಮೆಲ್ಲರಿಗೂ ಗೊತ್ತು ration card ಅನ್ನೋದು ಎಷ್ಟು ಬಹಳ ದೊಡ್ಡ ಒಂದು ಡಾಕ್ಯುಮೆಂಟ್ ಆಗಿದೆ. ಇದರಿಂದ ತುಂಬ ಜನ ಲಾಭ ಪಡ್ಕೋತಾ ಇದ್ದಾರೆ. ಬರೀ ಕರ್ನಾಟಕದಲ್ಲಿ ಅನ್ನೋದನ್ನು ಬಿಟ್ಟು ನಮ್ಮ ಇಡೀ ಭಾರತದಲ್ಲಿ ತುಂಬ ಬಡವರಿದ್ದಾರೆ. ಬಡವರು ಎಲ್ಲರಿಗೂ BPL ration ಕಾರ್ಡಿಂದ ತುಂಬ ಅಂದರೆ ತುಂಬಾ ಪ್ರಯೋಜನ ಕೂಡ ಆಗ್ತಾ ಇರುವಂಥದ್ದು. ರೇಷನ್ ತೊಗೊತಾ ಇದ್ದೀರಾ, ಹಾಗೆ ಯೋಜನೆಗಳಲ್ಲಿ ಹಣಗಳನ್ನ ತಗೋತಾ ಇದ್ದೀರಾ, ಈ ರೀತಿ ತುಂಬ ಜನ ಮೆಡಿಕಲ್ಸ್ ಆಗಿರ್ಬೋದು, ಪ್ರತಿಯೊಂದೂ BPL ration ಕಾರ್ಡಿಂದ ನೀವು ತಗೋತಾ ಇದ್ದೀರಾ, ಕರೆಕ್ಟ್ ಅಲ್ವಾ? ಆದರೆ ನಿಮ್ಮೆಲ್ಲರಿಗೂ ನೆನಪಿದ್ರೆ ಈಗ ನಾವು ಯಾವುದಾದ್ರೂ ಒಂದು ಡಾಕ್ಯುಮೆಂಟೇಷನ್ ಅಥವಾ ಬ್ಯಾಂಕ್ ಓಪನಿಂಗ್ ಆಗಿರ್ಬೋದು, ಅಥವಾ ನಾವು ಏನಾದರೂ ಒಂದು ಏನೋ ಆಸ್ತಿಗೆ ಸಂಬಂಧಪಟ್ಟಿರುವಂಥ ಪೇಪರ್ ವರ್ಕ್ ಮಾಡಿಸ್ಬೇಕಾದ್ರೆ, ಅಥವಾ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಗಳನ್ನ ಸಬ್ಮಿಟ್ ಮಾಡಬೇಕಾದ್ರೆ ನಮಗೆ ಅಡ್ರೆಸ್ ಪ್ರೂಫ್ ಅಂತ ಒಂದು ಕೇಳ್ತಾರೆ. ವಿಳಾಸದ ಒಂದು ಪ್ರೂಫ್ನ ನಾವು ಕೊಡಬೇಕಾಗತ್ತೆ. ಆವಾಗ ನಾವೆಲ್ಲ ಏನು ಮಾಡ್ತೀವಿ, ಪಾನ್ ಕಾರ್ಡ್ ಅಂತೂ ಯಾವುದಕ್ಕೂ ಎಲಿಜಿಬಲ್ ಇರೋದಿಲ್ಲ, ಪಾನ್ ಕಾರ್ಡ್ ಕೊಡೋಕ್ಕಿಲ್ಲ. DL ಕೊಡ್ತೀವಿ, ಆಧಾರ್ ಕಾರ್ಡ್ ಕೊಡ್ತೀವಿ, ration card ಕೊಡ್ತೀವಿ. ಸೊ ಪ್ಯಾನ್ ಕಾರ್ಡ್ ಬಿಟ್ಟು ಬೇರೆ ಎಲ್ಲನೂ ನಾವು ಕೊಡ್ತೀವಿ, ಪಾಸ್ಪೋರ್ಟ್ನ ಕೂಡ ತೊಗೊತಾರೆ. ಆದರೆ ಇವಾಗ ಈ ಡಾಕ್ಯುಮೆಂಟೇಷನ್ಸ್ಗೆ ನಾವು ration card ಕೂಡ ಕೊಡ್ತಾಯಿದ್ವಿ ಅಡ್ರೆಸ್ ಪ್ರೂಫಿಗೆ ಅಂತ ಹೇಳಿ, ಕರೆಕ್ಟ್ ಅಲ್ವಾ? ಈಗ ಹೈಕೋರ್ಟ್, ಡೆಲ್ಲಿ ಹೈಕೋರ್ಟಿಂದ ಬಂದಿರುವಂಥ ಹೊಸ ವಿಷಯ ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ ನೀವು ನಿಮ್ಮ ರೇಷನ್ ಕಾರ್ಡನ್ನು ಯಾವುದೇ ಕಾರಣಕ್ಕೂ ಅಡ್ರೆಸ್ ಪ್ರೂಫಾಗಿ ಬಳಕೆ ಮಾಡೋ ಹಾಗಿಲ್ಲ ಅಂತ ಹೇಳಿ ಹೊಸ ರೂಲ್ಸ್ನ ತಂದಿರುವಂಥದ್ದು. ಏನಕ್ಕೆ ಈ ಥರ ರೂಲ್ಸ್ನ ತೊಗೊಂಬಂದಿದ್ದಾರೆ ಅಂತ ನಾವು ಎಲ್ಲ ನೋಡಿದ್ರೆ, ಆಮೇಲೆ ಹೈಕೋರ್ಟ್ ಹೇಳ್ತಿರೋ ಪ್ರಕಾರ ತುಂಬ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಮಾಡ್ಕೊತಾ ಇದ್ದಾರೆ. ಹಾಗೆಯೇ APL ಇರೋರು BPL ಕಾರ್ಡ್ಗಳನ್ನ ಮಾಡಿಕೊಂಡು ಆಸ್ತಿಗಳನ್ನ ಜಾಸ್ತಿ ಮಾಡ್ಕೊತಾ ಇದ್ದಾರೆ. ಹಾಗೆಯೇ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಮನೆ ಕಟ್ಟಿಸ್ಕೋಬೇಕು, ಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಸುಳ್ಳು ಹೇಳಿ ಏನೋ ಈ ಥರ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಕೂಡ ಇದನ್ನೆಲ್ಲ ಕಡಿವಾಣ ಹಾಕಬೇಕು ಅಂತ ಹೇಳ್ಬಿಟ್ಟು ಓವರಾಲ್ ಇಡೀ ಭಾರತದಲ್ಲಿ, ಬರೀ ಕರ್ನಾಟಕಕ್ಕೆ ಮಾತ್ರ ಇದು ಅನ್ವಯಿಸಲ್ಲ, ಇಡೀ ನಮ್ಮ ಭಾರತದಲ್ಲಿ ಯಾರ್ಯಾರೆಲ್ಲ ಈ ರೀತಿ BPL card holders special ಆಗಿ ನೀವು ಯಾವುದೇ ಕಾರಣಕ್ಕೂ ಅಡ್ರೆಸ್ ಪ್ರೂಫ್ಗೆ ಇನ್ನು ಮುಂದೆ ರೇಷನ್ ಕಾರ್ಡ್ನ ಎಲ್ಲೂ ಕೂಡ ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗಾಗಿ ಈ ಒಂದು ವಿಚಾರ ಹೈಕೋರ್ಟಿಂದ ಬಂದಿರುವಂಥ ನ್ಯೂಸ್ ಆಗಿದೆ. ಮಿಕ್ಕಿದ್ರೆ ನೀವು ಇವಾಗ ನಾವು ನಾರ್ಮಲಾಗಿ ನಾವು ಆಧಾರ್ ಕಾರ್ಡ್ನ ಏನು ಕೊಡ್ತಾ ಇದ್ದೀವಿ, ಯೂಶಲಿ 90% ಕೇಸಲ್ಲಿ ಇವಾಗ ಆಧಾರ್ ಕಾರ್ಡೇ ಕೇಳ್ತಾ ಇರುವಂಥದ್ದು. ಸೊ ಆಧಾರ್ ಕಾರ್ಡ್ನೇ ನಾವು ಕರೆಕ್ಟಾಗಿ ಡಾಕ್ಯುಮೆಂಟಾಗಿ ಕೊಡ್ತಾ ಹೋಗೋಣ.
ಹಾಗೆಯೇ ಪಾನ್ ಕಾರ್ಡ್ ಅಂತೂ ಯಾವುದಕ್ಕೂ ವ್ಯಾಲಿಡ್ ಇರೋದಿಲ್ಲ, ಅದು ಟ್ಯಾಕ್ಸ್ ಬಿಟ್ಟರೆ ನಿಮ್ಗೆ ಯಾವುದಕ್ಕೂ ಅದು ವ್ಯಾಲಿಡ್ ಇರೋದಿಲ್ಲ. ಸೊ ಅಡ್ರೆಸ್ ಪ್ರೂಫಾಗಿ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಸೊ ಇನ್ನು ಮುಂದೆ ನೀವೇನಿದ್ರೂ ನಿಮ್ಮ ಆಧಾರ್ ಕಾರ್ಡ್ ಕೊಡಿ, DL ಕೊಡಿ, ಪಾಸ್ಪೋರ್ಟ್ ಕೊಡಿ, ಅಡ್ರೆಸ್ ಪ್ರೂಫ್ಗೆ ಎಲ್ಲ ಗ್ಯಾಸ್ ಬಿಲ್ ಕೊಡ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಕೊಡ್ಬೋದು. ಇನ್ನು ಮುಂದೆ BPL ration ಕಾರ್ಡ್ನ ನೀವು ಅಡ್ರೆಸ್ ಪ್ರೂಫಾಗಿ ಯೂಸ್ ಮಾಡುವಂತೆ ಇಲ್ಲ. ಇದು ನಾನು ಹೇಳ್ತಿರೋದಲ್ಲ, ಡೆಲ್ಲಿ ಹೈಕೋರ್ಟಿಂದ ಬಂದಿರುವಂಥ ಒಂದು ವಿಚಾರ ಆಗಿದೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು, ಇದು ಕರೆಕ್ಟಾಗಿದೆಯಾ ಅಂತ ಹೇಳಿ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಇದು ಯಾವುದೋ ಹೊಸ ರೂಲ್ಸ್ ಬಂದಿದೆ, ಇದ್ರ ಬಗ್ಗೆ ಮಾಹಿತಿ ಪ್ರತಿಯೊಬ್ಬರಿಗೂ ತಲುಪಲಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.